Hi guys, welcome to Sukanya vlogs. ಇವತ್ತೊಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ ತೋರಿಸ್ತೀನಿ ಬನ್ನಿ. ಬೋಟ್ ನೆಕ್ಕಂದೆ ಮೆಜರೆಲ್ಲ ತೊಗೊತಾ ಇದ್ದೀನಿ ನೋಡಿ. ಅಳತೆ ಹದಿನಾಲ್ಕೂವರೆ ಇದೆ ರೆಡಿ, ಹದಿನೈದುವರೆ ತೊಗೊಳ್ಳೋಣ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು ಮೆಜರ್ಗಿಂತ. ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ನಾವು ಫ್ರಂಟ್ ಪೀಸ್ ಕಟ್ ಮಾಡೋದ್ರಿಂದ ಹದಿನಾರುವರೆ ತಗೊಳ್ಬೇಕಾಗತ್ತೆ. ಬ್ಯಾಕ್ ಹುಕ್ಸ್ ಅಲ್ವಾ, ಅದಕ್ಕೆ ಫಸ್ಟ್ ಫ್ರಂಟ್ ಪೀಸು ಕಟ್ ಮಾಡ್ಕೊಂಬಿಡಬೇಕು. ಅದಕ್ಕೆ ಮೆಜರ್ಸ್ ಎಲ್ಲ ನಾವು ಬ್ಯಾಕ್ ಸೈಡೇ ತೊಗೊಳ್ಳೋದು. ನೋಡಿ, ಚೆಸ್ಟ್ ತೊಗೊತಾ ಇದ್ದೀನಿ. ಹತ್ತೊಂಬತ್ತಿದೆ, ಎರಡು ಇಂಚ್ ಎಕ್ಸ್ಟ್ರಾ ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚ್ ಅಂದರೆ ಇಪ್ಪತ್ತ್ಮೂರು ಬರ್ತಾಯಿದೆ. ಅದರಲ್ಲಿ ಅರ್ಧ ಅಂದರೆ ಹನ್ನೊಂದುವರೆ ಬರುತ್ತೆ. ನೋಡಿ, ಹನ್ನೊಂದುವರೆ ಬರುತ್ತೆ. ಚೆಸ್ಟಿಗೆ ಹನ್ನೊಂದುವರೆಗೆ ಮಾರ್ಕ್ ಮಾಡ್ಕೊಳ್ಳೋದು. ನಾವು ಹೇಳ್ಕೊಟ್ಟಂಗೆ ಅವ್ರು ಮೆಜರ್ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅದನ್ನ ಮೇಲೆ ಚೆಕ್ ಮಾಡಿಕೊಂಡು ಇವಾಗ ನಾವು ಹೇಳೋ ಮೆಥಡಲ್ಲೇ ನೋಡಿದ್ರೆ ನಿಮಗೆ ಐಡಿಯಾ ಬಂದುಬಿಡುತ್ತೆ, ಎಷ್ಟು ತಗೋಬೇಕು, ಯಾವ್ಯಾವ ಮೆಜರ್ಗೆ ಎಷ್ಟು ತಗೋಬೇಕು ಅಂತ ಗೊತ್ತಾಗತ್ತೆ. ನೋಡಿ, ಇವಾಗ ಬ್ಯಾಕ್ ಡೀಪು ಚೆಕ್ ಮಾಡ್ತಾಯಿದ್ದೀನಿ. ಹತ್ತುವರೆ ಇದೆ ಹಿಂದೆ ಡೀಪು. ಅಲ್ಲಿ ಮೇಲೆ ಶೇಪ್ ಬಂದು ಮೂರುವರೆಗೆ ಮಾರ್ಕ್ ಮಾಡಿದ್ದೀವಿ. ಅವ್ರಿಗೆ ಸೇಮೇ ಬೇಕಂದರೆ ಸೇಮ್ ಸೇಮ್ ನಾವು ಅಲ್ಲಿ ಎಷ್ಟು ಕೊಟ್ಟಿದ್ರೆ ಅಷ್ಟಷ್ಟೇ ತಗೋಬೇಕಾಗತ್ತೆ ಮೆಜರ್ಸ್ ಎಲ್ಲ. ಶೇಪ್ ಮಾತ್ರ ಚೇಂಜ್ ಮಾಡೋಕ್ಕೆ ಹೇಳಿದ್ದಾರೆ. ಶೋಲ್ಡರ್ ಚೆಕ್ ಮಾಡೋಣ ಇವಾಗ. ನೋಡಿ, ಶೋಲ್ಡರು ಹದಿನೈದುವರೆ ಇದೆ, ಹದಿನಾರುವರೆ ತಗೋತಾ ಇದ್ದೀನಿ. ಅಲ್ಲಿಗೆ ಶೋಲ್ಡರ್ ಎಷ್ಟು, ಮೂರು ಮೂರು ಇಂಚ್ ಬಂದಿದೆ. ಇದು ನೆಕ್ಕಿಗೆ ಅಲ್ಲಿಗೆ ನಾಲ್ಕೂವರೆ ನೆಕ್ ಬರುತ್ತೆ. ಈ ಥರ ಸ್ಕೇಲಿದ್ದು ಮಾರ್ಕ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ, ಪಕ್ಕಕ್ಕೇನು ಹೋಗ್ತೀರಾ. ನಾವು ಚೆಕ್ ಮಾಡಿದಾಗ ಇವಾಗ ನೆಕ್ ಬಂದು ನಾಲ್ಕೂವರೆ ಬಂದಿದೆ. ಸೇಮ್ ಮೆಜರ್ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಹಾರ್ಮ್ ಡೌನು ಮಾರ್ಕ್ ಮಾಡಿಕೊಂಡು ಸೆವೆನ್ ಇಂಚ್ ತೊಗೊಂಡಿದ್ದೀನಿ.
ನೋಡಿ, ಆರ್ಮ್ ಡೌನ್ ಚೆಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಏಳು ಇಂಚ್ ತಗೋಬೇಕಾಗತ್ತೆ. ನೋಡಿ, ಏಳು ಇಂಚ್ ತಗೊತಾ ಇದ್ದೀನಿ. ಮೇಲೆ ಒಂದು ಅರ್ಧ ಇಂಚಿಗೆ ಮಾರ್ಕು ಮಾಡ್ಕೋಬೇಕು. ಶೋಲ್ಡರ್ಗೆ ಶೇಪ್ ತೆಗಿಬೇಕಾಗತ್ತೆ. ನೆಕ್ ಹತ್ರದಿಂದ ಶೋಲ್ಡರ್ಗೆ ಒಂದು ಅರ್ಧ ಇಂಚಷ್ಟು ತೆಗಿಬೇಕು. ಮತ್ತು ಹಾರ್ಮ್ ಡೌನ್ಗೂ ಅಷ್ಟೇ ಒಂದು ಅರ್ಧ ಇಂಚಷ್ಟು ಶೇಪ್ ತೆಗೆದ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ರಿಂಕಲ್ಸ್ ಬರ್ದಿರ. ನೋಡಿ, ಈ ಥರ ಸ್ಕೇಲ್ ಇತ್ತು ಮಾರ್ಕ್ ಮಾಡ್ಕೊಂಬಿಟ್ರೆ ಫಿನಿಶಿಂಗ್ ಎಲ್ಲ ನೀಟಾಗಿ ಕಾಣಿಸುತ್ತೆ. ನಾವು ಕಟ್ಟಿಂಗು ಮತ್ತು ಅದೇ ಅಷ್ಟೇ ನೀಟಾಗಿ ಮಾಡ್ಕೋಬೋದು. ನೋಡಿ, ಹನ್ನೊಂದುವರೆಗೆ ಮಾರ್ಕ್ ಮಾಡಿದ್ವಲ್ಲ, ಅದನ್ನು ಲೈನ್ ಹಾಕ್ಕೋಬೇಕು. ಫ್ರಂಟ್ ಪೀಸ್ಗೆ ಫ್ರಂಟ್ ಪೀಸ್ ಅಲ್ವ ಇದು, ಇದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೆಗಿಬೇಕಾಗತ್ತೆ. ನೋಡಿ, ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಿಷ್ಟ ಆಯ್ತಲ್ವ ಮಾರ್ಕಿಂಗು. ನೋಡಿ, ಕರ್ವ್ ಸ್ಕೇಲ್ ತೊಗೊಂಡು ಶೇಪ್ ತೊಗೊತಾ ಇದ್ದೀನಿ. ಈ ಹೊಸ ಹೊಸ್ದಾಗಿ ಕಲ್ತಿರೋರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ತೋರಿಸ್ಬಿಟ್ರೆ ಸ್ವಲ್ಪ ಈಸಿ ಮೆಥಡಲ್ಲಿ ಮಾಡ್ಕೊತಾರೆ. ನೋಡಿ, ಮುಂದೆ ಡೀಪೆಲ್ಲ ಎಷ್ಟಿದೆ ಇವಾಗ ಚೆಕ್ ಮಾಡೋಣ. ಪ್ರಿನ್ಸ್ ಕಟ್ ಅಲ್ವಾ ಇದು, ಮುಂದೆ ನೋಡ್ತಾ ಇದ್ದೀನಿ ಡೀಪು ಐದೂವರೆ ಇದೆ. ನೋಡಿ, ಪ್ರಿನ್ಸ್ ಕಟ್ಗೆ ಯಾವ ಥರ ತಗೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಅಲ್ಲಿ ಎಷ್ಟಿದೆ ಅಂತ ನೋಡಿ, ನಾಲ್ಕು ಇಂಚ್ ಬಂದಿದೆ. ಅಂದರೆ ಡಬಲ್ ಫೋಲ್ಡಲ್ಲಿ ನಾಲ್ಕು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಶೇಪ್ಗೆ ಅಂತ ಒಂದು ಇಂಚು ತೆಗಿತಾ ಇದ್ದೀನಿ ಮಾರ್ಕಿಂಗು.
ಪ್ರಿನ್ಸ್ ಕಟ್ಟಿಗೆ ಅಂತೇಳ್ಬಿಟ್ಟು ಅವ್ರು ಸ್ವಲ್ಪ ದಪ್ಪನೇ ಇದ್ದಾರೆ, ಅವ್ರಿಗೆ ಎರಡು ಇಂಚ್ ತಗೋಬೇಕಾಗುತ್ತೆ ಅಗಲ. ನೋಡಿ, ಎರಡು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಶೇಪ್ ತಗೋಬೇಕು ಪ್ರಿನ್ಸ್ ಕಟ್ಗೆ. ನೋಡಿ, ಯಾವ ಥರ ತಗೊಳ್ಳೋದು ಅಂತ ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಅಲ್ಲಿಂದ ಅಲ್ಲಿಗೆ ಒಂದು ಐದು ಮಿ ಐದು ಇಂಚಿದೆ, ಅಲ್ಲಿಂದ ಶೇಪ್ ತಗೋಬೇಕಾಗುತ್ತೆ. ಫ್ರಂಟ್ ಪೀಸಾಗಿ ಶೇಪು ನೆಕ್ಗೆ ಮಾರ್ಕ್ ಮಾಡ್ಕೊಂಬಿಡೋಣ. ಮಾರ್ಕಿಂಗ್ ಆಯ್ತಲ್ವ, ಕಟ್ ಮಾಡಿಬಿಡೋಣ. ನೋಡಿ, ಇಲ್ಲಿ ನೆಕ್ಕು ಶೋಲ್ಡರ್ ಹತ್ರ ನೋಡಿ ಒಂದು ಸ್ವಲ್ಪ ಅರ್ಧ ಇಂಚಷ್ಟು ಶೇಪು ಡೌನ್ ಮಾಡಿದ್ದೀನಿ. ನೋಡಿ, ಮುಂದೆ ಪೀಸ್ ಮಾರ್ಕಿಂಗ್ ಆಯ್ತಲ್ವಾ, ಕಟ್ ಮಾಡೋಣ. ನೋಡಿ, ಈ ಥರ ಮುಂದೆ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ಒಂದೊಂದು ಇಂಚಷ್ಟು ಶೇಪ್ ತೆಗೆಯೋದ್ರಿಂದ ಕಪ್ಸ್ ಎಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ, ಶೇಪ್ ಬರುತ್ತೆ. ಕಪ್ಸಿಗೆ ಒಂದು ಶೇಪ್ ಕೊಡ ಕೊಟ್ಟಂಗೆ ನಾವು ಇದು ಮಾರ್ಕ್ ಮಾಡ್ಕೊಳ್ಳೋದ್ರಿಂದ. ನೋಡಿ, ಪ್ರಿನ್ಸ್ ಕಟ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಮಾರ್ಕಿಂಗು ಕಟ್ಟಿಂಗ್ ಆಯ್ತಲ್ವಾ ಪ್ರಿನ್ಸ್ ಕಟ್ಟು. ಬ್ಯಾಕ್ ಪೀಸ್ ಕಟ್ ಮಾಡೋಣ ಇವಾಗ.
ನೋಡಿ, ಹತ್ತುವರೆ ಇದೆಯಲ್ವ ನೆಕ್ಕು, ಮೂರುವರೆಗೆ ಒಂದು ಶೇಪ್ ಬರುತ್ತೆ. ಹತ್ತುವರೆಗೆ ನೆಕ್ ಇಟ್ಕೊಂಡಿದ್ದೀನಿ. ನೆಕ್ ಬಂದು ನಾಲ್ಕೂವರೆ, ಡೀಪ್ ಬಂದು ಹತ್ತುವರೆ ಇದೆ. ಮೂರುವರೆಗೆ ಒಂದು ಶೇಪ್ ಬರುತ್ತೆ. ಇದು ಡಿಸೈನ್ ಮಾಡಬೇಕಲ್ವ ಹಿಂದೆ, ಈ ಥರ ಶೇಪ್ ಎಳಿತಾ ಇದ್ದೀನಿ ಚಾಕ್ ಪೀಸಲ್ಲಿ. ನಾಲ್ಕು ಇಂಚಷ್ಟು ಅಗಲ ಬಂದರೂ ಸಾಕು. ನೋಡಿ, ಈ ಥರ ಶೇಪ್ ಎಳೆದಿದ್ದೀನಿ. ಬ್ಯಾಕ್ ಹುಕ್ಸ್ ಇದು. ಕಟ್ಟಿಂಗು ಅಷ್ಟೇ ನಾವು ಪರ್ಫೆಕ್ಟಾಗಿ ಮಾಡಬೇಕು. ಮಾರ್ಕಿಂಗು ಹೆಂಗೆ ಮಾಡಿದ್ದೀವೋ ಹಂಗೆ ಸ್ಟಿಚಿಂಗ್ ಕೂಡ ಹಂಗೆ ಮಾಡಿದ್ರೇ ನಮಗೆ ಫಿನಿಶಿಂಗ್ ಚೆನ್ನಾಗಿ ಕಾಣೋದು. ನೋಡಿ, ಬ್ಯಾಕು ಕಟ್ಟಿಂಗ್ ಆಯ್ತಲ್ವಾ, ಫ್ರಂಟು ಬ್ಯಾಕು ಕಟ್ಟಿಂಗ್ ಆಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.